ಎಲ್ಲ ಕನ್ನಡ ಜನತೆಗೂ ನಮಸ್ಕಾರಗಳು.
ನಮ್ಮೆಲ್ಲ ಕನ್ನಡ ಜನತೆಗೂ ನಮಸ್ಕಾರಗಳು.
ಏನು ಮಾಡ್ತದಿಯಲ್ಲಕ್ಕ, ಈಗೇನು ಮಾಡ್ತದೀಯ?
ಇವತ್ತು ಏನು ಮಾಡ್ತಂದ್ರೆ ಹುರುಳಿ ತೊಕ್ಕು ಮಾಡ್ತಾ ಬಾ ಮಾಡೋಣ.
ಯಾಕೆ ಇವಾಗ ಹಬ್ಬ ಇಲ್ಲ ಏನಿಲ್ಲ, ಈಗ ಯಾಕೆ ಹುರುಳಿ ತೊಕ್ಕು?
ಸುಮ್ಮನೆ ಸಂಕ್ರಮಣ ಬಂತಲ್ಲ, ಅದಕ್ಕೆ ಯೂಟ್ಯೂಬ್ನಾಗ ತೋರ್ಸೋಣಂತ ಮಾಡ್ತಿದ್ವಿ.
ಹಾಂ. ಹ್ಞೂ
ನಾವೆಲ್ಲ ಉಣ್ಬೇಕಾಗಿತ್ತು, ಭಾಳ ದಿವಸ ಆಗಿತ್ತು ಮಾಡಿಲ್ಲ, ಅದಕ್ಕೆ ಮಾಡ್ತಿದ್ದೀವಿ.
ಹ್ಞೂ ಹ್ಞೂ.
ಬಾ ಮಾಡೋಣ, ಸ್ವಲ್ಪ ಹೆಲ್ಪ್ ಮಾಡು, ಒಂಚೂರು ಹೆಲ್ಪ್ ಮಾಡು.
ಏನು ಹೌದು, ಏನಿದು? ಬೆಲ್ಲ, ಹುರುಳಿಕಾಳು, ಇದು ಬಸಿಯರಾ?
ಬೆಲ್ಲ ಅದು ಹುರುಳಿಕಾಳು ಬೇಯಿಸಿದ್ದೀನಿ. ಹುರುಳಿಕಾಳು
ಹೌದು, ಇದು ಹುರುಳಿಕಾಳು ಚೆನ್ನಾಗಿ ಬೇಯಿಸ್ಬೇಕಾ ಕುದಿಯೋ ನೀರಿಗೆ ಹಾಕಿ? ಹ್ಞೂ ಹ್ಞೂ
ಇದು ಕುಕ್ಕರ್ಗೆ ಹಾಕಿದರೆ ಭಾಳ ನುಣ್ಣಗಾಗಿ ಮಿಕ್ಸಿಯಾಗ ತಿರುಗಲ್ಲ, ಅದಕ್ಕಾಗಿ ಪಾತ್ರೆಗೆ ಬೇಯಿಸ್ಬೇಕು.
ಹ್ಞೂ. ಕುಕ್ಕರ್ಗೆ ಹಾಕಂಗಿಲ್ಲ, ಪಾತ್ರೆಲಿ ಬೇಯಿಸಿರೋದು.
ಹಾಕಿದ್ರೆ ಚೆನ್ನಾಗಿ ಬರಲ್ಲ, ಅದೇ ಜಲ್ದಿ ಬೇಯ್ತೈತೆ, ಅದು ಒಂಥರ ಹೂರಣ ಚೆನ್ನಾಗಿ ಬರಲ್ಲ.
ಹ್ಞೂ. ಹುರುಳಿಕಾಳು ಈ ಥರ ಬೇಯಿಸ್ಬೇಕು. ಕಟ್ಟು ಈಗ ಬಸ್ಕೊಳ್ಳೋದು.
ಹ್ಞೂ, ಹೊಸ ಹುರುಳಿಕಾಳು, ಈ ಹೊಸ ಹುರುಳಿಕಾಳೇ ರುಚಿ, ಹಳೆ ಚೆನ್ನಾಗಿ ಬರಲ್ಲ.
ಹ್ಞೂ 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 ಹ್ಞೂ
ನೋಡಿ ಹಿಂಗೆ ಬೇಯಬೇಕು. ಇವನ್ನ ಸ್ವಲ್ಪ ನೀರಿದ್ದರೆ ಒಂಚೂರು ಸ್ವಲ್ಪ ಗ್ಯಾಸ್ ಮೇಲೆ ಇದು ಮಾಡಬೇಕು, ನೀರೆಲ್ಲ ಹೋಗಂಗೆ.
ಹ್ಞೂ ಹ್ಞೂ
ಇವಾಗ ಇದು ಬೆಲ್ಲ,
ಹ್ಞೂ ಹ್ಞೂ. ಬೆಲ್ಲದ ಪಾಕ.
ಈಗ ಇದನ್ನು ಬೆಳಗ್ಗೆ ನೆನೆ ಹಾಕಿದ್ದೀನಿ, ನೆಂದಾತ ಸ್ವಲ್ಪ ಕುದಿಸ್ಬೇಕು.
ಹ್ಞೂ ಹ್ಞೂ
ಇದಕ್ಕೆ ಏಲಕ್ಕಿ, ಶುಂಠಿ, ಒಣ ಶುಂಠಿ, ಸೋಪಿನ ಕಾಳೆಲ್ಲ ಪೌಡ್ರ್ ಮಾಡಿ ಇದಕ್ಕೆ ಹಾಕ್ಬೇಕು.
ಹ್ಞೂ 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 ಹ್ಞೂ. ಚೆನ್ನಾಗಿ ಬೆಲ್ಲ ಕುದಿಬೇಕು.
ಒಂಚೂರು ಬೆಲ್ಲ ಆಯ್ತಾ ಕರಗಬೇಕು, ಸ್ವಲ್ಪ ಬಿಸಿ ಆಗ್ಬೇಕು ಅದು.
ಎರಡು ಹಚ್ಚು ಬೆಲ್ಲ ಹಾಕಿ ಒಂದು ಚಮ್ ನೀರು ಹಾಕಿದ್ದೀರ ಅದು.
ಮತ್ತೆ
ಬಿಸಿ ಅಂದರೆ ಕುದಿಲೇಬೇಕದು.
ಒಂಚೂರು ಬೆಲ್ಲ ಕರಗಿ ಚೂರು ಬಿಸಿ ಆಗ್ಬೇಕು.
ಹ್ಞೂ ಹ್ಞೂ
ಇವು ಎಲ್ಲ ಹಬ್ಬಗಳಿಗೂ ಕೆಲವರು ಇಷ್ಟಪಟ್ಟು ಮಾಡ್ತಾರೆ.
ಹ್ಞೂ
ಇದು ಭಾಳ ಚೆನ್ನಾಗಿದೆ ಊಟ. ಹೋಳಿಗೆ, ಈಗ ಪಾಯಸ ಅದು ಇದು ಎಲ್ಲ ಮಾಡ್ತೀವಲ್ಲ, ಇದು ಒಂದನೇ ಅಡುಗೆ.
ಹ್ಞೂ.
ಇದು ಹಳ್ಳಿ ಅಡುಗೆ ಅಂದರೆ ಇದೇ ಒಂದನೇ ಅಡುಗೆ.
ಎಲ್ಲರೂ ಊಟ ಮಾಡ್ಬೋದು. ಬೆಲ್ಲದ್ದು ಶುಗರ್ ಇರೋರು ತಿನ್ಬೋದು.
ಹುರುಳಿ ತೊಕ್ಕು ಬೆಲ್ದಾಲ್ ಅಂದರೆ ರಾಗಿ ರೊಟ್ಟಿ ಕಾಯಿ ಚಟ್ನಿ ಅಂದರೆ ಮೈಸೂರು ಮಹಾರಾಜರು ಇಷ್ಟಪಡೋರಂತೆ ಅವತ್ತಿನ ಕಾಲದಾಗ.
ಹ್ಞೂ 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 ಹ್ಞೂ
ಈಗ ಇವೆಲ್ಲ ಯಾರು ಜಾಸ್ತಿ ಮಾಡಲ್ಲ.
ಹ್ಞೂ.
ಈಗ ಇದು ಬೇಕಂದವ್ರು ಯಾರು ಬಿಡಲ್ಲ.
ಅಲ್ಲ, ಇದನ್ನೆಲ್ಲರೂ ಊಟ ಮಾಡ್ಬೋದು. ಬಾಣಂತಿ ಮೊದಲು ಊಟ ಮಾಡ್ಬೋದು ಇದಕ್ಕೆ.
ಹಾಂ, ಎಲ್ಲರೂ ಸಣ್ಣ ಗುರಿ ಹಾಕಿ ಸ್ವಲ್ಪ ಕುದೀಲಿ, ಹಾಂ ಕರಗಲಿ.
ಬೆಲ್ಲ ಕರಗ್ತಾ ಆಯ್ತಾ? ಅಷ್ಟೊತ್ತಿಗೆ ಶೇಂಗಾ ಹುರಿಬೇಕೇನಕ್ಕ?
ನಾನೀಗ ಶೇಂಗಾ ಹುರ್ಕೊಂಡು ಇವನ್ನೆಲ್ಲ
ಹ್ಞೂ. ಅಕ್ಕ, ಶೇಂಗಾ ಎಷ್ಟು ತಗೋಬೇಕು, ಎಷ್ಟು ಹಾಕಿದ್ಯಾ? ಇದನ್ನ ಶೇಂಗಾನು ಹುರ್ಕೊಂಡು ಹಾಕ್ಬೇಕಾ ಅದಕ್ಕೆ?
ಇವನ್ನ ಭಾಳ ಏರು ಉರಿಬಾರ್ದು, ಮತ್ತು ಹಸಿ ಬಿಸಿ ಇರಬಾರ್ದು.
ಹ್ಞೂ ಹ್ಞೂ ಹ್ಞೂ
ಕರೆಕ್ಟಾಗಿ ಹುರಿದು ಇದು ಬಿಸಿ ಹೋದ್ಮೇಲೆ ಸಿಪ್ಪೆ ಎಲ್ಲ ತೆಗೆದು ಮಳಲ್ ಮಳಲ್ ಥರ ಪೌಡ್ರ್ ಮಾಡಬೇಕು, ನುಣ್ಣಗೆ ಮಾಡಬಾರ್ದು.
ಹ್ಞೂ ಹ್ಞೂ ಹ್ಞೂ. ಪೌಡ್ರ್ ಮಾಡ್ಕೋಬೇಕು ಇದನ್ನ.
ಮಳಲ್ ಮಳಲ್ ಥರ ಪೌಡ್ರ್ ಮಾಡ್ಬೇಕು.
ಇದನ್ನ ಏನ್ರ ಜೊತೆಗೆ ಹಾಕೋಬೇಕು?
ಈ ಹುರುಳಿ ತೊಕ್ಕು ರುಬ್ಬಿರ್ತೀವಲ್ಲ, ಅದ್ರ ಜೊತೆಗೆ ಇದನ್ನು ಹಾಲು, ತುಪ್ಪ, ಬೆಲ್ಲದಲ್ಲಿ ಹಾಕ್ಕೊಂಡು ಅದ್ರ ಮೇಲೆ ಇದನ್ನು ಹಾಕ್ಕೊಂಡು ಉಣ್ಬೇಕು.
ಹ್ಞೂ ಹ್ಞೂ ಹ್ಞೂ. ಭಾರಿ ರುಚಿ ಬರ್ತತೆ ಅಕ್ಕ.
ಹಾಂ, ರುಚಿ.
ಇದು ಯಾವ ಹಬ್ಬಕ್ಕೆ ಶ್ರೇಷ್ಠ ಅಕ್ಕ?
ನಮ್ಮ ಕಡೆಗೆಲ್ಲ ಸಂಕ್ರಮಣಕ್ಕೆ ಮಾಡ್ತಾರೆ, ಕಾಳಾಯಿ ಹಬ್ಬಕ್ಕೆ ಮಾಡ್ತಾರೆ.
ಹ್ಞೂ. ಸಂಕ್ರಮಣ ಹ್ಞೂ ಹ್ಞೂ
ವಿಶೇಷವಾಗಿ ಯಾವ್ಯಾವ ಒಂದು ಹಬ್ಬಗಳು ಇದ್ದಾಗ, ನೆಂಟರು ಬಂದಾಗ ಇವನ್ನೆಲ್ಲ ಜಾಸ್ತಿ ಅವರು ಇಷ್ಟಪಟ್ಟು ಮಾಡಿಸ್ತಾರೆ.
ಹ್ಞೂ ಹ್ಞೂ.
ಆ ಸರಿ ಬಂದಾಗ ಹುರುಳಿ ತೊಕ್ಕು ಮಾಡಿದ್ದೆಲ್ಲಮ್ಮ, ಅದು ಮಾಡಂದು ಇಷ್ಟಪಟ್ಟು ಮಾಡಿಸ್ತಾರೆ.
ಊಟಕ್ಕೆ. ಹ್ಞೂ ಹ್ಞೂ ಹೌದಾ?
ಹ್ಞೂ.
ಚೆನ್ನಾಗಿ ಓದ್ತತ್ ಬಿಡಿ, ಯಾರು ಬೇಕಾದ್ರೂ ಉಣ್ಬೋದು. ಈ ರುಚಿ ಯಾವ್ದ್ರಲ್ಲೂ ಸಿಗಲ್ಲ, ಇದ್ರಲ್ಲಿ ಸಿಕ್ಕ ರುಚಿ. ಇದು ಯಾರು ಮಾಡಕ್ ಹೋಗಲ್ಲ ಅಷ್ಟಾಗಿ, ಭಾಳ ಟೇಸ್ಟ್ ಬರ್ತತೆ. ನಾವು ಉಂಡಿದೀವಕ್ಕ ಇದನ್ನ. ಅದೇ ಇದೇನೋ ಒಂಥರ ವಿಶೇಷ ಚೆನ್ನಾಗಿದೆ ಇವಾಗ.
ಇದೆಲ್ಲ ಇದನ್ನ ಮಾಡೋಕ್ಕೆ ಜನ ಹೆಣ್ಮಕ್ಳು ತಲೆ ಕೆಡಿಸ್ಕೋಬೇಕು.
ಹ್ಞೂ ಹ್ಞೂ
ರುಚಿಯಾಗಿ ಉಣ್ಬೇಕಂದ್ರೆ ತಲೆ ಕೆಡಿಸ್ಕೊಂಡು ಮಾಡ್ಬೇಕು.
ಹ್ಞೂ
ಇಲ್ಲಾಂದ್ರೆ ಮತ್ತೆ ರುಚಿಯಾಗಿ ಹೆಂಗೆ ಸಿಗೋದು ಊಟ?
ಹ್ಞೂ ಹ್ಞೂ ಆಯ್ತಕ್ಕ, ಬೆಲ್ಲದ ಆತಕ್ಕ ಕಮ್ಮಿ ಮಾಡೋಣ ಅದನ್ನ.
ಸಿಗಲ್ಲ. ಬೆಲ್ಲದ್ದು ಆಫ್ ಮಾಡ್ತೀನಿ.
ಹ್ಞೂ
ಈಗ ಸ್ವಲ್ಪ ಆಗ್ಬೇಕು ಇವು.
ಹ್ಞೂ
ಇದು ಎಳ್ಳು ಪೌಡ್ರ್ ಮಾಡ್ತಾರೆ, ಹುರ್ಗಡ್ಲೆ ಪೌಡ್ರ್ ಮಾಡ್ತಾರೆ, ಅವೆಲ್ಲಕ್ಕಿಂತ
ಹ್ಞೂ ಹ್ಞೂ ಎಳ್ಳು ಹುರಿದು ಎಳ್ಳಿನ ಪುಡಿ ಮಾಡೋಣ ಹಾಕಬಹುದು.
ಎಳ್ಳು ಇದು ಇವೆರಡೇ ಟೇಸ್ಟು, ಕಡಲೆದಷ್ಟು ಬರಲ್ಲ.
ಹ್ಞೂ ಹ್ಞೂ
ಆಮೇಲೆ ನಾವು ಕುಂಬಳಕಾಯ್ದು ಮಾಡ್ತೀವಿ.
ಹ್ಞೂ
ಕುಂಬಳಕಾಯಿ ಕುಚ್ಚಿ ಬೆಲ್ಲದಲ್ಲಿ ಮಾಡಿ ಇದೇ ಥರ ಮಾಡ್ತೀವಿ.
ಹ್ಞೂ ಹ್ಞೂ
ಅದು ಹಿಂಗೆ
ಹ್ಞೂ
ಅದನ್ನು ಕಲಸ್ಕೊಂಡು ಕುಂಬಳಕಾಯಿ ಹೋಳು ಇದನ್ನು ಬೆಲ್ಲದಲ್ಲಿ ಹಾಕ್ಕೊಂಡು ಇದೆಲ್ಲ ಶೇಂಗಾ ಬೀಜದ ಪುಡಿ ಹಾಕ್ಕೊಂಡು ಉಣ್ಬೇಕು.
ಹ್ಞೂ ಹ್ಞೂ
ಅನ್ನ ಸಾಂಬಾರು ಇದನ್ನು ಪಲ್ಯ ಸೈಡಿಗೆ ಮಾಡಿದರೆ ಹಬ್ಬದ ಊಟ.
ಚೆನ್ನಾಗಿದೆ ಬಿಡು ಇದು. ಇನ್ನೊಂಚೂರು ಇನ್ನೊಂಚೂರು ಅಕ್ಕ, ಹಳ್ಳಿ ಸೊಗಡು ಅಂದ್ರೆ ಇದೆ ಅಲ್ಲನಕ್ಕ?
ಹಳ್ಳಿ ಸೊಗಡು ಅಂದರೆ ಈಗೆಲ್ಲ ಓದ್ತದು ಹೋದ್ರೂ ಹಿಂದಿನವ್ರು ಇದಾರಲ್ಲಮ್ಮ.
ಹ್ಞೂ ಹ್ಞೂ
ಈಗ ಈಗ ಮೊಮ್ಮಗಳ ಮನೆಗೋ ಒಂದು ನೆಂಟ್ರ ಮನೆಗೋ ಯಾರೋ ಫ್ರೆಂಡ್ ಮನೆಗೆ ಹೋದರೆ, ಇದೇನು ಶಾವಿಗೆ ಪಾಯಸ, ಹೋಳ್ಗೆ ಒಬ್ಬಟ್ಟು, ಬಿಳಿ ಹೋಳ್ಗೆ ಮಾಮೂಲಾಗ್ಬಿಟ್ಟೈತೆ, ನಮ್ದು ಹಳೆ ಅಡುಗೆನ ಯಾರು ಮಾಡಲ್ಲ ಅಂದಾಗ ಅವಾಗ ನೆನಪು ಮಾಡಿ, ನನಗೆ ಬರ್ತದಪ್ಪ ಇರು ಮಾಡ್ತೀನಿ ನಿನಗೋಸ್ಕರ ಅಂದು ಮಾಡೋರು ಇರ್ತಾರೆ.
ಹ್ಞೂ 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 ಹ್ಞೂ
ಅದನ್ನು ಗೊತ್ತಿಲ್ದವರು ಮನೆಯಾಗೆಲ್ಲ ಉಂಡು ಇಂಥ ಅಡುಗೆನೇ ಚೆನ್ನಾಗಿ ನೋಡಿ ಇದೇ ಮಾಡ್ಬೇಕಂತ ಮನೆಗಿರೋರು ಹೇಳ್ತಾರೆ.
ಹ್ಞೂ ಚೆನ್ನಾಗಾಗ್ಯಾವ?
ಚೆನ್ನಾಗಾಗಿದ್ದಾವೆ.
ಸಾಕಲ್ಲ.
ಏನಮ್ಮ ಇವತ್ತು ಹಾಡು ಹೇಳೋದ್ ಬಿಟ್ಟು ಏನೋ ಕಾರ್ಯಕ್ರಮ ಮಾಡ್ತಾ ಇದೀರಿ ಇಲ್ಲಿ?
ಅಯ್ಯೋ, ಇವತ್ತು ಹಳ್ಳಿ ಸೊಗಡಿಂದು ವಿಶೇಷ ಅಡುಗೆ ಮಾಡ್ತಾ ಇದೀವಮ್ಮ. ಹಾಡು ಹೇಳೋಣ, ಇದನ್ನು ಮಾಡೋಣ ಬರ್ರಿ, ಎಲ್ಲರೂ ಸೇರ್ಕೊಂಡ್ ಮಾಡೋಣ.
ಹೌದಾ? ಹಾ ಹಾ, ಸರಿ. ಹಾ
ಸಾಕೇನಕ್ಕ? ಅವೆಲ್ಲ ಬಿಸಿ ಆಗ್ಯಾವ?
ಬಿಸಿ
ಹಾ.
ಹಾ, ಈಗ ಆಯ್ತು.
ಆರಲಿ ಆ ಕಡೆ ಗಿಡ.
ಪಾನಕ ಬಸಿಯನ.
ಹ್ಮ್.
ಇದು ಬೆಲ್ಲ ಪಾನಕ. ಇದನ್ನ ಪಾನಕನ ಸೋಸ್ತಾ ಇದೀವಿ. ಇದು ಬೆಲ್ಲದ ಪಾನಕ. ಹುಳ್ಳಿಕಾಳು ಬೇಯಿಸ್ಕೊಂಡ್ವಲ್ಲ, ಅದಕ್ಕೆ ಬೇಕಾಗಿರೋ ಬೆಲ್ಲದ ಪಾನಕ. ಅಕ್ಕ, ಬೆಲ್ಲದ ಪಾಕ ಸೋಸೆ ಆಯ್ತು.
ಈಗ ಈಗ ಇಷ್ಟು
ಈಗ ಕಾಯಿ.
ಕೊಬ್ಬರಿನ ಇಷ್ಟು ಕೊಬ್ಬರಿನ
ಹಾ ಇದೆಷ್ಟು? ಇದೇನಕ್ಕೆ?
ಇದಕ್ಕೆ ಹಾಲು ಮಾಡಿ ಹಾಕ್ಬೇಕಲ್ಲ ಪಾಕಕ್ಕೆ,
ಹಾ
ಬೆಲ್ಲದ ಹಾಲೇನಮ್ಮ?
ಬೆಲ್ಲದ ಹಾಲು.
ಹ್ಮ್
ಹಾ.
ಇಷ್ಟು ಕೊಬ್ಬರಿನ
ಹಾ
ಹ್ಮ್
ಹಾಲು ಮಾಡಿ ಇದ್ರ ಜೊತೆಗೆ ಇದನ್ನು ಈ ಪೌಡ್ರ್ ಏಲಕ್ಕಿ, ಶುಂಠಿ, ಸೋಪಿನ ಕಾಳು ಹಾಕಿದ್ದೀನಿ.
ಹ್ಮ್ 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 ಹ್ಮ್
ಇದನ್ನು ಭಾಳ ಹಾಕ್ಬೇಕು, ಅಂದ್ರೆ ಚೆನ್ನಾಗಿ ಘಮ ಘಮ ಅಂತ ಇರ್ತದೆ. ಆರೋಗ್ಯಕ್ಕೆ ಒಳ್ಳೇದು ಸೋಪಿನ ಕಾಳು, ಏಲಕ್ಕಿ, ಶುಂಠಿ ಎಲ್ಲ ಆರೋಗ್ಯಕ್ಕೆ ಒಳ್ಳೆಯದು.
ಹ್ಮ್ ಹ್ಮ್ ಹ್ಮ್
ಹ್ಮ್
ಹಂಗಾಗಿ ಸ್ವಲ್ಪ ಜಾಸ್ತಿ ಹಾಕ್ಬೇಕು, ಅದೇನು ತಿನ್ಬಾರದಲ್ಲ.
ಹ್ಮ್ ಇದು ಸ್ವೀಟಿಗೆ ಹಾಕೋದಯ್ಯ?
ಅದು ಹಾಲಿಗೆ ಹಾಕೋದು, ಬೆಲ್ಲದ ಹಾಲಿಗೆ ಹಾಕೋದು.
ಹಾಂ ಆಯ್ತು. ಹಾಂ ಹಾಂ
ಇಷ್ಟು ಕೊಬ್ಬರಿನ ಹಾಲು ಮಾಡ್ಕೋಬೇಕು. ಇಷ್ಟು ನುಣ್ಣಗೆ ಹಾಕ್ಬೇಕು. ನೈಸ್ ಇದ್ದರೆ ಹಾಲು ಹಾಲು ಅದು ಪಾಕಕ್ಕೆ ಚೆನ್ನಾಗಿ ಹೊಂತತಿ.
ಹ್ಮ್.
ಹಿಂಗೆ ರುಬ್ಕೆ ಇದೀಗ ಬೆಲ್ಲದ ಪಾಕ ರೆಡಿ.
ಹ್ಞೂ ಹ್ಞೂ
ಬಿಸಿ ಬಿಸಿ ಬೆಲ್ಲದ ಪಾಕ ರೆಡಿ ಆತ.
ಹ್ಞೂ
ಅಥವಾ ಈಗ ಹುರುಳಿಕಾಳು ಬೆಂದಿರೋದನ್ನ ಪೌಡ್ರ್ ಮಾಡಬೇಕು.
ಇದು ಬೆಲ್ಲದ ಪಾನಕ ಆಯ್ತು, ಶೇಂಗಾ ಪೌಡ್ರ್ ಆಯ್ತು. ಈಗ ಹುರುಳಿಕಾಳು ಬೆಂದಿರೋದನ್ನ ರುಬ್ಕೋಬೇಕು.
ಈ ಬೆಂದಿರೋ ಹುರುಳಿಕಾಳು ನಾವೊಂದು ಹದವಾಗಿ ಬೇಯಿಸಿದೀವಿ. ಇದನ್ನ ಈ ತರ ಪೌಡ್ರ್ ಪುಡಿ ಪುಡಿ ಇರಬೇಕು. ಪುಡಿ ಪುಡಿ ಇಲ್ಲ, ಇದು ಪಾತ್ರೆಗೆ ಬೇಯಿಸಿದ್ರೆ ಮಾತ್ರ ಈ ತರ ಬರೋದು. ನಾವು ಅರ್ಜೆಂಟ್ಗೆ ಆಗ್ಲೇ ಕುಕ್ಕರ್ಗೆ ಹಾಕಿದ್ರೆ ಅದು ರುಬ್ಬಕ್ಕೆ ಬರಲ್ಲ, ಅರ್ಧ ಬರ್ಧ ಬೇಯ್ತವೆ ಹುರುಳಿಕಾಳು.
ಮುದ್ದೆ ಮುದ್ದೆ ಹಾಕತ್ತೆ,
ಮುದ್ದೆ ಮುದ್ದೆ ಆಗೋದಿಲ್ಲ, ಹುರುಳಿಕಾಳು ಅರ್ಧ ಬರ್ಧ ಬೇಯ್ತವೆ. ಅದು ಅಡುಗೆನೇ ಕೆಟ್ಟೋತು. ನಮಗೆ ಲೇಟ್ ಆದ್ರೂ ಪರವಾಗಿಲ್ಲ, ರುಚಿಯಾಗಿರ್ಬೇಕಂದ್ರೆ ಸಮಾಧಾನದಾಗಿ ಅಡುಗೆ ಮಾಡ್ಬೇಕು.
ಇದು ಹುರುಳಿಕಾಳಿಂದು ರುಬ್ಬಿರೋದು, ಪೌಡ್ರ್ ಮಾಡಿರೋದು, ಹುರುಳಿಕಾಳು ಬೇಯಿಸ್ಕೊಂಡು ಮಾಡಿರೋದಕ್ಕ ಇದು. ತಗೊಳ್ಳಿ. ಇದು ಶೇಂಗಾ ಹುರಿದು ಅದಕ್ಕೆ ಪುಡಿ ಮಾಡ್ಕೊಂಡಿರೋದು ಇದು. ಅದು ಬೆಲ್ಲದ ಪಾನಕ. ಇದು ರೆಡಿಯಾಗಿದೆ.
ಹುಳ್ಳಿಕಾಳು ಬಸ್ತಿರೋದಕ್ಕೆ ಆ ಕಟ್ಟಿಗೆ ಏನೇನ್ ಹಾಕ್ಬೇಕಮ್ಮ ಹುರಿದು ಸಾಂಬಾರಿಗೆ?
ಏನ್ ಹಾಕ್ಬೇಕಂದ್ರೆ ಈಗ ನಾವು ಸಾರು ಎಷ್ಟು ಮಾಡ್ತೀವಂತ ನಾವು ನೋಡ್ಬೇಕು. ಈಗ ನಾವು ಸಾರು ಎಷ್ಟು ಮಾಡ್ತೀವಿ ಸಾರು ಎಷ್ಟು ಮಾಡ್ತೀವಂದ್ರೆ ಈ ಪಾತ್ರೆಗೆ ಅರ್ಧ ಕೆಜಿ ಅಕ್ಕಿ ಬೇಯುವಷ್ಟು ಉದಕ.
ಈ ಕಟ್ಟಿಗೆ ಎಷ್ಟು ಬೇಕು?
ಈಗ ಈ ಒಂದು ತುಪ್ಪದ ಚಮಚ ಧನಿಯಾ ಕಾಳು, ಒಂದು ತುಪ್ಪದ ಚಮಚ ಮೆಂತ್ಯ ಕಾಳು, ಆಮೇಲೆ ಒಂದಿಷ್ಟು ಚಕ್ಕೆ, 5 ಮೆಣಸು, 2 ಲವಂಗ, 1 ಏಲಕ್ಕಿ ಕಾಳು, ಆಮೇಲೆ ಒಂದು ಚಮಚದಷ್ಟು ಜೀರಿಗೆ, ಆಮೇಲೆ ಒಂದು ನಮ್ಮ ಕೈಯಾಗಿಷ್ಟು ಆಗೋಷ್ಟು ಬೆಳ್ಳುಳ್ಳಿ, 1 ನೀರುಳ್ಳಿ, ಆಮೇಲೆ ಒಂದಿಷ್ಟು ಕೊತ್ತಂಬರಿ ಸೊಪ್ಪು, ಒಂದಿಷ್ಟು ಕರಿಬೇವು, ಆಮೇಲೆ ಇದೆಲ್ಲ ಬಿಸಿ ಮಾಡ್ಕೊಂಡು ಮೆಣಸಿನ್ಕಾಯಿ ಇಷ್ಟು ನಮ್ಗೆ ಎಷ್ಟು ಖಾರ ಬೇಕೋ ಅಷ್ಟು ನಾವು ಹಾಕ್ಬೇಕು.
ಅಕ್ಕ, ಇದನ್ನೆಲ್ಲ ಬಿಸಿ ಮಾಡಿ ಹಾಕ್ಬೇಕು, ಹಂಗೆ?
ಇವನ್ನೆಲ್ಲ ಡ್ರೈ ಬಿಸಿ ಮಾಡ್ಬೇಕು, ಎಣ್ಣೆ ಹಾಕ್ಬಾರ್ದು. ಈಗ ತೋರಿಸ್ತೀನಿ. ಈಗ ಇಷ್ಟೆಲ್ಲ ಅದ್ರ ಜೊತೆಗೆ ಒಂದಿಷ್ಟು ಹಸೆ ಕಾಯಿನ ಅದು ಪುಡಿ ಮಾಡಿ ಆ ಉದಕದಾಗ ಹಾಕ್ಬೇಕು. ಆಮೇಲೆ ಹುಳಿ ಹಿಂಡ್ಬೇಕು. ಇದು ಹುಳಿನೇ ಇಂಪಾರ್ಟೆಂಟು. ಹುಳಿ ಇದ್ದಷ್ಟು ಸಾರು ಚೆನ್ನಾಗದು. ಈ ಧನಿಯಾನ ಬಿಸಿ ಮಾಡ್ಬೇಕು, ಇದಕ್ಕೆ ಎಣ್ಣೆ ಹಾಕ್ಬಾರ್ದು.
ಹೌದಾ?
ಹಂಗ ಡ್ರೈ ಮಾಡ್ಬೇಕು ಅವನ್ನ. ಒಣಗಿ ಮಾಡ್ಬೇಕ.
ಮೆಣಸಿನ್ಕಾಯಿ ಹಾಕ್ಬೇಕಾ?
ಮೆಣಸಿನ್ಕಾಯಿ ಬಡಿ ಇವು ಹಾಕು, ಮೆಂತ್ಯಕಾಳು. ಮೆಂತ್ಯಕಾಳು
ಮೆಂತೆನ ಹಂಗೆ ಪಟ ಪಟ ಅನ್ನಂಗೆ ಉರಿಬೇಕಲ್ಲ?
ಕೆಂಪಗೆ ಉರಿಬೇಕು. ಈಗ ಧನಿಯಾ ಆತ, ಮೆಂತ್ಯಕಾಳು ಆತ, ಈ ಮಸಾಲೆ ಜೀರಿಗೆ, ಚಕ್ಕೆ, ಲವಂಗ, ಏಲಕ್ಕಿ, ಒಂದು 5 ಮೆಣಸಿನ್ಕಾಳು, ಇವೆಲ್ಲ ಡ್ರೈ ಹಾಕ್ಬೇಕು, ಎಣ್ಣೆ ಹಾಕ್ಬಾರ್ದು.
ಈಗ ಏನ್ ಹಾಕದಕ್ಕ?
ಈಗ ಮೆಣಸಿನ್ಕಾಯಿ ಹಾಕು.
ಮೆಣಸಿನ್ಕಾಯಿ ಹಾಕ್ಲಾ? ಅಕ್ಕ, ಇದಕ್ಕೆ ಎಣ್ಣೆ ಹಾಕ್ಬೇಕಾ?
ಅಷ್ಟು ಹಾಕು. ಇವಕ್ಕೆ ಈ ಮೆಣಸಿನ್ಕಾಯಿ ವಿಶೇಷ ಏನಂದ್ರೆ, ಇವು ಯಾಕೆ ಮುರಿದಿದ್ದೀನಿ ಅಂದ್ರೆ ಇವು ಡೊಂಕ ಬಂಕ ಇರ್ತವೆ. ನಾವು ಹಂಗೆ ಹಂಗೆ ಯಾಕೆ ಹುರಿದ್ರೆ ಒಂದ್ ಕಡೆ ಸಿಹಿತೈತಿ, ಒಂದ್ ಕಡೆ ಸರಿಯಾಗಿ ಆಗ್ತೈತಿ, ಇನ್ನೊಂದ್ ಕಡೆ ಹಂಗೆ ಇರ್ತೈತಿ, ಅದು ಸಾರು ಚೆನ್ನಾಗಲ್ಲ. ಹಿಂಗೆಲ್ಲ ಮುರಿದು ನೀಟ್ ಮಾಡ್ಕೊಂಡು
ಇದು ಎಣ್ಣೆ ಹಾಕಿ ಡ್ರೈ ಮಾಡೋದ?
ಎಣ್ಣೆ ಹಾಕ್ಬೇಕು ಇದಕ್ಕೆ. ಮಾಡಿ ಈ ಥರ ಮುರ್ಕೋಬೇಕು. ಈಗ ಅಡುಗೆ ಜಲ್ದಿ ಆಗ್ಲಂದ್ ಹೆಂಗ್ ಬೇಕು ಹಂಗೆ ಮಾಡೋದು ಮಾಡಿದ್ರೆ ಅಡುಗೆ ಚೆನ್ನಾಗಾಗಲ್ಲ.
ಏನೇ ಮಾಡಿದ್ರು
ಲೇಟ್ ಆದರೂ ಇಲ್ಲಿ ಒಲೆ ಮುಂದೆ ನಿಂತ್ಕೊಂಡು ಮಾಡಬೇಕು. ಬಿಸಿ ಮಾಡಿದ್ನಿ. ಧನಿಯಾ ಕಾಳು, ಮೆಂತ್ಯ ಕಾಳು, ಒಂದು ಏಲಕ್ಕಿ, ಒಂದು ಪೀಸು ಚಕ್ಕೆ, ಐದು ಮೆಣಸಿನಕಾಳು, 2 ಲವಂಗ, ಇವನ್ನೆಲ್ಲ ಡ್ರೈ ಬಿಸಿ ಮಾಡಿದ್ದೀನಿ. ಇದನ್ನೀಗ ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಬಬೇಕು. ಈಗ ಇದೆಲ್ಲ ಕಾಳುಗಳು ರುಬ್ಬಿದ್ದೀನಿ. ಈಗ ಜೊತೆಗೆ ಕೊಬ್ಬರಿ ಹೆಚ್ಚಿರೋದು ಹಾಕ್ತೀನಿ. ಯಾಕಂದರೆ ಅವು ಕಾಳು ಕಾಳು ಇದ ಪೀಸ್ ಪೀಸ್ ಹಂಗೆ ಇರಬಾರ್ದು. ನೋಡಿ, ಕಾಯಿ ಇಷ್ಟು ಹಾಕಿದ್ದೀನಿ. ಇವಾಗ ಇದನ್ನೆಲ್ಲ ರುಬ್ಬಿದ್ದೀನಿ. ಇವೆಲ್ಲ ಕಾಳುಗಳು ಜೊತೆಗೆ ಹಸಿ ಕಾಯಿ ಹಾಕಿ ರುಬ್ಬಿದ್ದೀನಿ.
ಅದೇ ಮೆಂತೆ ಧನಿಯಾ ಎಲ್ಲ ರುಬ್ಬಿ ಅದೇನಮ್ಮ?
ಹಾಂ, ರುಬ್ಬಿದ್ನಲ್ಲಮ್ಮ.
ಈಗ ಕಾಯಿ ಹಾಕಿ ರುಬ್ಬಿ ಅದನ್ನ ಅದ್ರೊಳಗೆ ಹಾಕ್ಬೇಕು.
ಈಗ ಸ್ವಲ್ಪ ಹಸಿ ಶುಂಠಿ ಹಾಕ್ಬೇಕು.
ಹಸಿ ಶುಂಠಿನ
ಹಾಕ್ಬೇಕು. ಯಾಕೆ ಕಾಳು ನೈಸ್ ಆಗಲ್ಲ, ಅದಕ್ಕಾಗಿ ಸಪ್ರೇಟ್ ರುಬ್ಬಿದ್ದೆ. ಇವಾಗ ನಮಗೆ ಮೆಣಸಿನ್ಕಾಯಿ ಸ್ವಲ್ಪ ರುಬ್ಬಬೇಕು, ಅಷ್ಟು ರುಬ್ಬಾರ್ದು.
ಹಾ ಹಾ ಅದೇ ತರಿ ತರಿ ಹಂಗಿರ್ಬೇಕು ಸ್ವಲ್ಪ.
ಇಲ್ಲ, ಸ್ವಲ್ಪ ನೈಸಾಗಿ ರುಬ್ಕೋಬೇಕು.
ಹಾ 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 ಒಂದ್ ಸ್ವಲ್ಪ ಹಂಗೆ ಹಾಕ್ಬೇಕು, ಸ್ವಲ್ಪ ರುಬ್ಕೋಬೇಕು.
ಇಷ್ಟೆಲ್ಲ ರುಬ್ಬಿದ್ದೀನಿ. ಈಗ ಇದನ್ನು ಉದಕಕ್ಕೆ ಹಾಕ್ತೀನಿ. ಈ ಉಳ್ದರ ಮೆಣಸಿನ್ಕಾಯಿನ ಹುರಿದಿರೋವನ್ನ ಇದಕ್ಕೆಲ್ಲ ಮುರಿದು ಹಾಕ್ಬೇಕು.
ಹಾಕ್ಬೇಕು.
ಹಾಕ್ಬೇಕು, ಹಾಕ್ಬೇಕು.
ಸ್ವಲ್ಪ ರುಬ್ಕೋಬೇಕು, ಸ್ವಲ್ಪ ಹಾಕ್ಬೇಕು.
ಹುಣಸೆಹಣ್ಣು ಹುಣಸೆಹಣ್ಣು ಹುಳಿ ಹಿಂಡ್ಬೇಕು ಅದಕ್ಕೆ.
ಹುಳಿ ಹಿಂಡ್ಬೇಕು ಇದಕ್ಕೆ, ಹಿಂಡ್ಬೇಕು.
ಹಾ
ಇಷ್ಟು ಹಾಕ್ಬೇಕಕ್ಕ.
ಹಿಂಡು, ಹುಳಿ ಹಿಂಡು, ಹಿಂಡು. ಅದು ಹುಳಿ ಇದ್ದಷ್ಟು ಸಾರು ಚೆನ್ನಾಗಿ ಹಿಂಡು. ಸಾಕು ಬಿಡು, ಸಾಕು ಬಿಡು.
ಇವಾಗ ಒಗ್ಗರಣೆ ಮಾಡ್ಬಿಡು.
ಕಲ್ಲರ್ಗೆ ಒಂಚೂರು ಹಾಕ್ಬೇಕು.
ಹೌದಾ?
ಆಮೇಲೆ ಉಪ್ಪು ನಮಗೆ ಎಷ್ಟು ಬೇಕಷ್ಟು ಇದಕ್ಕೆ ಕರೆಕ್ಟಾಗಿ ಉಪ್ಪು ಹಾಕಬೇಕು.
ರುಚಿಗೆ
ಈಗ ಅದನ್ನು ರೆಡಿ ಆಯ್ತು. ಈಗ ಎಲ್ಲ ಐಟಮ್ಸ್ ಹಾಕಿದ್ದೀನಿ, ಅದನ್ನ ಕುದಿಸ್ಬೇಕು.
ಕುದಿಯಕ್ಕೆ ರೆಡಿ ಆಯ್ತು.
ಅದು ಕುದೀಲಿ
ಅಕ್ಕ, ಈಗ ಇಷ್ಟೊತ್ತು ರುಬ್ಬಾಕಿದ್ರಲ್ಲ, ಅದಕ್ಕೆ ರೆಡಿ ಆಯ್ತಾ?
ಇದೆಲ್ಲ ಐಟಮ್ಸ್ ಎಲ್ಲ ಕುದೀತಲ್ಲ ಈಗ, ಅದು ಈಗ ಅದು ಕುದೀತೈತಾ.
ಇವಾಗ ಏನ್ ಹಾಕ್ಬೇಕು?
ಇವಾಗ ನೀರುಳ್ಳಿ ಹೆಚ್ಚಿದೀವಲ್ಲ, ಇವನ್ ಬೇಯಕ್ಕೆ ಹಾಕ್ಬೇಕು.
ಅದರಲ್ಲೇ ಹಾಕ್ಬೇಕಾ?
ಈಗ ಹಾಕ್ತೀನಿ ನೋಡು ನೀರುಳ್ಳಿನ.
ಸರಿ. ನೀರುಳ್ಳಿ ಸರಿ ಹಾಕ್ಬೋದು.
ಹಸಿದೆ ಬೇಯ್ಬೇಕದು.
ಹೌದಾ?
ಆಮೇಲೆ ಕೊತ್ತಂಬರಿ ಸೊಪ್ಪು ತೊಳೆದು ನೋಡಿ ಇಷ್ಟು ಹಾಕಿದ್ದೀನಿ.
ಹಾಂ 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 ಹ್ಞೂ ಹ್ಞೂ
ಇಷ್ಟು ಇದು ಬೇಯಕ್ಕೆ ಹಾಕ್ಬೇಕು. ನೋಡಿ ಹಾಕ್ತಾ ಇದ್ ನೋಡು. ಆಮೇಲೆ ಮತ್ತು ನೀರುಳ್ಳಿ, ಇದು ಬೆಳ್ಳುಳ್ಳಿ, ಈ ಕರಿಬೇವು, ಸಾಸಿವೆ, ಜೀರಿಗೆನ ಬೇರೆ ಒಗ್ಗರಣೆ ಹಾಕಿ ಇದನ್ನ ಕುದಿ ಕುದ್ದ ಮೇಲೆ ಅದಕ್ಕೆ ಹಾಕಿ ಮುಚ್ಚಿಬಿಡ್ಬೇಕು.
ಹಾಂ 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 ಎಣ್ಣೆ ಹಾಕ್ಕೊಂಡ್ರಾ ಈಗ ಮತ್ತೆ?
ಇವೆರಡು ಸೇರಿ ಒಂದು ಚಮಚದವು ಸಾಸಿವೆ ಕಾಳು, ಜೀರಿಗೆ ಕಾಳು.
ಹ್ಞೂ ಹ್ಞೂ ಅವನ್ನ ಒಗ್ಗರಣೆಗೆ ಹಾಕ.
ಜೀರಿಗೆ ಅದಕ್ಕೆ ಭಾಳ ಹಾಕಿದ್ವಲ್ಲ, ಇದಕ್ಕೆ ಭಾಳ ಹಾಕ್ಬಾರ್ದು, ಇಷ್ಟು ಹಾಕ್ಬೇಕು.
ಹಾಂ ಹಾಂ ಹೌದಾ? ಹ್ಞೂ
ಸಣ್ಣ ಉರಿಯಾಗೆ ಇದನ್ನ ಸಿಡಿಸ್ಬೇಕು.
ಹ್ಞೂ
ಜಾಸ್ತಿ ಉರಿ ಆದರೆ ಅವು ಕರ್ರಗಾಗಿ ಅದ್ರ ಇದೇ ಕೆಟ್ಟ. ಈಗ ಪಳ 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 ಸಿಡಿತಾವ ಈಗ. ಹೌದಾ? ಪಳ ಪಳ ಸಿಡಿದ್ವು. ಈಗ ತಣ್ಣಗಾತ.
ಆಯ್ತು ಆಯ್ತು, ಅದು
ಇಷ್ಟೇ ಬಿಸಿ ಸಾಕು, ಮತ್ತು ಅದು ಉರಿ ಹಚ್ಚಬಾರ್ದು. ಈ ತಣ್ಣಗಾದ ಈ ಬಿಸಿ ಕರೆಕ್ಟ್ ಆದ್ಮ್ಯಾಗ ಅದಕ್ಕೆ ಹಾಕ್ಬೇಕು. ಮುಚ್ಚಿಬಿಟ್ರೆ ಸಾರು ಮುಗೀತು. ಸೀಸ್ಬಾರ್ದು. ಈ ಬಿಸಿಗಾತ ಇದ್ರ ಕೊಯ್ಬೇಕು ಅಷ್ಟೇ. ಇನ್ನು ಹುರುಳಿ ಕಟ್ಟು ರೆಡಿ. ಇಷ್ಟು ಬೆಲ್ಲ ಹಾಕ್ಬೇಕು.
ಬೆಲ್ಲನ ಹಾಕ್ಬೇಕು ಅದಕ್ಕೆ.
ಹಾಕ್ಬೇಕು, ರುಚಿಗಿರ್ತತ. ಈಗ ಅದು ಎಲ್ಲ ಕುದ್ರೆ, ಇನ್ನು ಕುದಿ ಕುದ್ರೆ ಸಾರು ಆತು. ಹುಳಿ ತೊಕ್ಕು, ಶೇಂಗಾ ಬೀಜ ಪೌಡ್ರು, ಬೆಲ್ಲದ ಹಾಲು, ಹಾಕಿ ನೋಡೋಣ.
ಕಟ್ಟಿನ ಸಾರು
ಯಾವ ಹೋಳಿಗೆ ತುಪ್ಪನೂ ಇಲ್ಲ, ಯಾವ್ದ್ರಲ್ಲ. ಇದು ಹಳ್ಳಿ ಸೊಗಡಿನ ಊಟ. ಹುರುಳಿ ತೊಕ್ಕು ಫಸ್ಟ್ ಹಾಕಿ, ಅದ್ರ ಮೇಲೆ ಶೇಂಗಾ ಬೀಜದ ಪುಡಿ ಹಾಕಿ, ಆಮೇಲೆ ಬೆಲ್ಲದ ಹಾಲು ಒಯ್ದು ಮೇಲೆ ತುಪ್ಪ ಹಾಕಿ ಊಟ ಮಾಡಬೇಕು. ಇದು ಹೋಳಿಗೆ ತುಪ್ಪಕ್ಕಿಂತ ಊಟ ರುಚಿಯಾಗಿರುತ್ತೆ. ನೀವು ನಿಮ್ಮ ಮನ್ಯಾಗ ಮಾಡಿ ನೋಡಿರಿ, ಊಟ ಮಾಡಿರಿ. ಇವತ್ತು ನಮ್ಮ ಮನೆಯ ವಿಶೇಷವಾದ ಅಡುಗೆ ಏನಂದರೆ ಹುಳ್ಳಿಕಾಳಿನ ತೊಕ್ಕು. ಈ ಹುಳ್ಳಿಕಾಳಿನ ತೊಕ್ಕು ನಾವು ನಮ್ಮ ಸಣ್ಣ ಹುಡುಗಿದ್ದಾಗ ನಮ್ಮ ಮನೆಗೆ ಭಾಳ ಸಂಕ್ರಮಣದಾಗ ಮಾಡ್ತಿದ್ವಿ, ಕಾಳ ಹಬ್ಬದಾಗ ಮಾಡ್ತಿದ್ವಿ. ಆಮೇಲೆ ಈಗ ನಾವು ಸಿಟಿಗೆ ಬಂದಮೇಲೆ ಈ ಅಡುಗೆನೇ ಬಿಟ್ಟಿದ್ವಿ.
ಅಕ್ಕ, ಇದು ಬಹಳ ಒಳ್ಳೆ ಅಡುಗೆ ಅಲ್ಲ.
ಆಮೇಲೆ ನಾವು ಹೋಳಿಗೆ, ಒಬ್ಬಟ್ಟು, ಹೆಸರುಬೇಳೆ ಪಾಯಸ ಅಂತ ಇಂಥ ಸಿಹಿ ಎಲ್ಲ ತಿಂದು ಸಾಕಾಗಿತ್ತು. ಅದಕ್ಕೆ ಇವತ್ತು ನಮ್ಮ ಹುಡುಗರಿಗೆಲ್ಲ ಇದನ್ನ ಮಾಡಿ ತೋರಿಸಿದ್ದೀನಿ. ಇದು ಭಾಳ ಚೆನ್ನಾಗಂದ್ ಮಸ್ತರಿ ಉಂಡಿದ್ರು.
ಅಕ್ಕ, ನಾನು ಉಂಡಿದ್ದೀನಿ, ನಾನು ನೋಡಿದ್ದೀನಿ. ಇದೇನೋ ಒಂಥರ ವಿಶೇಷವಾಗಿ ಅನಿಸ್ತು ಇದು ನಾನು ಅಡುಗೆ ನೋಡಿದ್ದಕ್ಕೆ. ಇದು ಬಾಣ್ತಿಯರು, ಬಸರಿಯರು, ಸಣ್ಣ ಮಕ್ಕಳು ಎಲ್ಲರೂ ಊಟ ಮಾಡ್ಬೋದು. BP sugar ಇರೋರು, ಮೂಳಿಗೆ ಶಕ್ತಿ ಕೂಡ ಬರುತ್ತೆ. ಇದರಲ್ಲಿ ಹುಳ್ಳಿಕಾಳಲ್ಲಿ ಇಷ್ಟಕ್ಕೊಂದು ಐತೆ ಅಂತ ನನಗೂ ಗೊತ್ತಿರಲಿಲ್ಲ. ಹುಳ್ಳಿಕಾಳು ಅಡುಗೆ ಬಹಳ ಟೇಸ್ಟಿ ಅನ್ನೋದು ನನ್ಗೆ ಈಗಲೇ ಗೊತ್ತಾಗಿದ್ದು.
ಅಮ್ಮ, ನಮ್ಮ ಕಡೆಗೂ ಮಾಡ್ತಾರೆ. ಅದು ಒಂಥರ ಉರುಳದ ತರ ರುಬ್ಬುತ್ತಾರೆ, ಆಮೇಲೆ ಮೆತ್ತ ಬೇಸ್ ಪಾಯಸದ ತರ ಮಾಡ್ತಾರೆ. ಇದು ಡಿಫ್ರೆಂಟ್ ಆಗೈತೆ, ಭಾಳ ಚೆನ್ನಾಗೈತೆ. ಊಟ ಮಾಡಿದ್ನೆಲ್ಲ. ಆಮೇಲೆ ನಮ್ ಕಡೆ ಕಾಳಮ್ಮನ ಹಬ್ಬ ಅಂತ ಬರ್ತತಿ, ಕಾಳಮ್ಮನ ಹಬ್ಬ ಅಂತ. ಅವಾಗೆಲ್ಲ ಕಾಳು ಹಾಕ್ಬೇಕು ಅಂತ ಹುಳ್ಳಿಕಾಳಿಂದ ಮಾಡ್ತಾರೆ. ಈ ತರ ಮಾಡಿದ್ದಿಲ್ಲ. ಆಮೇಲೆ ಇದು ಬಹಳ ಶಕ್ತಿ, ಶುಗರು BP ಇರೋರು ಊಟ ಮಾಡೋದ್ರೂ ಜಿಡ್ಡಿನ ಅಂಶ ಇರಲ್ಲ, ಬಹಳ ಒಳ್ಳೇದು, ಚೆನ್ನಾಗೈತಮ್ಮ. ನಾನು ಇವತ್ತು ಊಟ ಮಾಡಿದ್ನೆಲ್ಲ, ಚೆನ್ನಾಗಿತ್ತು, ಟೇಸ್ಟ್ ಆಗಿತ್ತು. ಆಮ್ಯಾಗ ನಾವು ಮಾಡ್ತೀವಿ, ನೀವು ಮಾಡ್ರಿ ನಿಮ್ಮ ಮನೆಗೆ, ನಮಗೆ ಕಮೆಂಟ್ ಮಾಡ್ರಿ.
ತೊಕ್ಕಿನ ಸಿಹಿ ಅಡಿಗೆಯು ನಿಮಗೆ ಇಷ್ಟವಾಗಿದ್ದರೆ ನಿಮ್ಮ ಮನೆಯಲ್ಲಿ ಒಮ್ಮೆ ಮಾಡಿ ನೋಡಿ,
ಕಮೆಂಟ್ ಮಾಡಿ,
ಸಬ್ಸ್ಕ್ರೈಬ್ ಮಾಡಿ ಬೆಂಬಲಿಸಿ.
ಎಲ್ಲರಿಗೂ
ಎಲ್ಲರಿಗೂ ಧನ್ಯವಾದಗಳು.
ಎಲ್ಲರಿಗೂ ಧನ್ಯವಾದಗಳು.
ಧನ್ಯವಾದಗಳು.